Hi friends, welcome back to our channel Lucky Gowda Kannada Vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಪರವಾಗಿಲ್ಲ, ಇವಾಗ ಚೆನ್ನಾಗಿದ್ದೀನಿ. ಯಾಕಪ್ಪ ಹೀಗೆ ಹೇಳ್ತಿದ್ದೀರಾ ಅಂತೀರಾ? ಹೌದು, ಒಂದು ವಾರ ಮೇಲೆ ಆಯಿತು, ತುಂಬಾ ಹುಷಾರಿರಲಿಲ್ಲ. ಇವಾಗ ಯಾವಾಗ ಹೆಲ್ತ್ ಅಪ್ಸೆಟ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಚೆನ್ನಾಗಿದ್ದಂಗೆ ಏನಾದರೂ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ, ಹಾಗಾಗ್ಬಿಟ್ಟಿದೆಲ್ಲ. ಹೆಲ್ತ್ ಅಂತೂ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸ್ವಲ್ಪ ಏರುಪೇರಾದರೂ ನಮ್ಮ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ ಅನಿಸ್ಬಿಡುತ್ತೆ. ಹಾಗಾಗಿ ವೀಡಿಯೋಸ್ ಕೂಡ ಹಾಕಿಲ್ಲ ಫ್ರೆಂಡ್ಸ್, ಬೇಜಾರು ಮಾಡ್ಕೋಬೇಡಿ. ಏ ನನಗೆ ತುಂಬ ಕಷ್ಟ ಆಗ್ಬಿಡ್ತು ಈ ಸಲ ಅಂತೂ. ನನಗೆ ಯಾವತ್ತೂ ಈ ಥರ ಸುಸ್ತಾಗಿರೋದು, ಈ ಥರ ಪೇಯ್ನ್ ಅನುಭವಿಸಿರೋದು ಯಾವತ್ತೂ ಇಲ್ಲವೇ ಇಲ್ಲ. ಇದೇ ಫಸ್ಟ್ ಟೈಮ್ ಅನಿಸುತ್ತೆ. ಹಾಗಾಗಿ ತುಂಬಾ ಭಯ ಆಗ್ಬಿಟ್ಟಿತ್ತು. ಏನಾಯ್ತಂದರೆ, ಹೋದ ವಾರ ಸೋಮವಾರ ಅನಿಸುತ್ತೆ, ಇವತ್ತಿಗೆ ಆಲ್ರೆಡಿ ಟ್ವೆಲ್ ಡೇಸ್ ಆಯ್ತಾ ಬಂತು ನಂಗೆ ಹುಷಾರಿಲ್ದಂಗಾಗಿ. ಸೋಮವಾರ ನೈಟ್ ಮಲ್ಕೊಂಡು ಬೆಳಗ್ಗೆ ಎದ್ದಾಗ ಸ್ವಲ್ಪ ಹಲ್ಲು ನೋವು ಅನಿಸ್ತಾ ಇತ್ತು. ಯಾವತ್ತೂ ಹಲ್ಲು ನೋವು ಒಂದು ದಿನವೇ ಇಲ್ಲ ನನಗೆ, ಹಲ್ಲು ನೋವೆಲ್ಲ ಬಂದೇ ಇಲ್ಲ. ಏನು ಇವತ್ತು ಹಲ್ಲು ನೋವ್ತಾ ಇದೆಯಲ್ಲ ಯಾಕೆ ಅಂತ ಸ್ವಲ್ಪ ಭಯ ಸ್ಟಾರ್ಟ್ ಆಯಿತು. ಅದಕ್ಕೆ ಮುಂಚೆ ನನಗೆ ಸ್ವಲ್ಪ ಹಿಂದಿನ ವರ್ಷ, ಯಾವಾಗೂ ತುಂಬ ವರ್ಷಗಳ ಹಿಂದೆಯೇ ದವಡೆ ಹಲ್ಲಲ್ಲಿ ಸ್ವಲ್ಪ ಹಲ್ಲು ಕಟ್ಟಾಗ್ಬಿಟ್ಟಿತ್ತು. ಏನೋ ತಿನ್ನಬೇಕಾದ್ರೆ ಸಿಡ್ದೋಗಿರೋ ಥರ ಆಗಿತ್ತು. ಅದು ಸ್ವಲ್ಪ ಕಿಂಡಿ ಥರ ಕಾಣಿಸ್ತಾ ಇತ್ತು. ಅದ್ರೊಳಗೆ ಏನಾಗಿದೆ ಅಂತ ನನಗೂ ಗೊತ್ತಿಲ್ಲ. ತೋರ್ಸೋಣ ಅಂತ ಅನ್ಕೋತಿದ್ದೆ, ಬಟ್ ಏನು ಪೇಯ್ನ್ ಇಲ್ಲ ಏನಿಲ್ಲ, ಏನಾಗಲ್ಲ ಬಿಡು, ಹೋದರೆ ಎಷ್ಟು ಚಾರ್ಜ್ ಮಾಡ್ತಾರೋ ಅದೊಂದು ಭಯ ಅಲ್ವಾ ನಮಗೆಲ್ಲ. ಎಷ್ಟು ದುಡ್ಡು ಕೊಡಬೇಕು ಹಾಸ್ಪಿಟಲ್ಗೆ ಅನ್ನೋ ಟೆನ್ಷನಲ್ಲೇ ಅರ್ಧ ಏನೂ ತೋರ್ಸೋಕ್ಕೆ ಹೋಗಿರಲ್ಲ. ಅದು ಪ್ರಾಬ್ಲಮ್ ಸ್ಟಾರ್ಟ್ ಆದಾಗಲೇ ಹೋಗೋದು ನಾವು. ಹಾಗೆ ಮಾಡಿಕೊಂಡು ಅದು ಪೇಯ್ನ್ ಸ್ಟಾರ್ಟ್ ಆಯಿತು. ಬೆಳಗ್ಗೆ ಏನಕ್ಕೆ ಅಂತ ಲವಂಗ ಒತ್ತಲಿಸ್ಕೊಂಡು ಹಾಗೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಟು ಬಂದು ಹಾಗೆ ಇದ್ದೆ, ಹಾಗೆ ಹೋಗೇ ಇಲ್ಲ ಅದು. ಮತ್ತು ನೈಟ್ ಅಷ್ಟರಲ್ಲಿ ತುಂಬಾ ಜಾಸ್ತಿ ಇತ್ತು. ಅವಾಗ ಹಸ್ಬೆಂಡ್ಗೆ ಹೇಳಿದ್ದಕ್ಕೆ ಒಂದು ಟ್ಯಾಬ್ಲೆಟ್ ತಂದುಕೊಟ್ರು. ಅದು ತಗೊಂಡೆ, ತಗೊಂಡು ಮಲ್ಕೊಂಡು ಒಂದು ಎರಡು ಅವರ್ಗೆ ಪೇಯ್ನ್ ಎಲ್ಲ ಕಡಿಮೆ ಆಗಿತ್ತು. ಅಪ್ಪ ಹೆಂಗೋ ಹೊರ್ಟೋಯ್ತು, ಸರಿ ಹೋಯ್ತು ಅಂತ ನಾನು ಫುಲ್ಲು ಟೆನ್ಷನ್ ಫ್ರೀ ಆಗೋದೆ. ಹಲ್ಲು ನೋವು ಬಂದು ಹೋಯಿತು ಅಂತ ನಾನು ಅಂದ್ಕೊಂಡೆ. ಬಟ್ ಮಾರ್ನಿಂಗ್ ಎದ್ದು ನೆಕ್ಸ್ಟ್ ಡೇ ಟ್ಯೂಸ್ಡೇ ಮಾರ್ನಿಂಗ್ ಎದ್ಬಿಟ್ಟು, ಟ್ಯೂಸ್ಡೇ ಅಲ್ಲ ವೆಡ್ನಸ್ಡೇ ಮಾರ್ನಿಂಗ್ ಎದ್ದು ಕೆಲಸಗಳು ಸ್ಟಾರ್ಟ್ ಮಾಡಿ ಒಂದು ಹಾಫ್ ಆನ್ ಅವರ್ ಅಷ್ಟೇ ಆಗಿರೋದು. ಮತ್ತೆ ಸಡನ್ನಾಗಿ ಹಾಗೆ ಸ್ವಲ್ಪ ಸ್ವಲ್ಪನೇ ಸ್ಟಾರ್ಟ್ ಆಗ್ತಾ ಹೋಯಿತು. ಮತ್ತೆ ಹಲ್ಲು ನೋವು ಹಾಗೆ ಬಂದುಬಿಡ್ತು. ಏನಕ್ಕೆ ಹೀಗಾಗ್ತಾ ಇದೆ ಅಂದ್ಬಿಟ್ಟು ಅವತ್ತು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಅಮ್ಮಂಗೆ ಕಾಲ್ ಮಾಡಿದಾಗ ಅಮ್ಮ ಆ ಥರ ಎಲ್ಲ ಟ್ಯಾಬ್ಲೆಟ್ ಸುಮ್ಮನೆ ತೊಗೊಳಕ್ಕೆ ಹೋಗಬೇಡ, ಆಮೇಲೆ ಪೇಯ್ನ್ ಜಾಸ್ತಿ ಆದರೆ ಏನು ಮಾಡ್ತೀಯಾ, ಹೋಗ್ಬಿಟ್ಟು ಒಂದು ಸಲ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಕೊಂಡು ಬಂದುಬಿಡು, ನೋಡೋಣ ಏನು ಹೇಳ್ತಾರೆ ಅಂತ ಅಮ್ಮ ಹೇಳಿದ್ರು. ಹಾಗಾಗಿ ನನ್ನ ಫ್ರೆಂಡ್ಸ್ ಇಲ್ಲಿ ಒಬ್ಬರು ಇದ್ದಾರೆ, ಅವ್ರಿಗೂ ಕೂಡ ಒಂದು ಸಲ ಈ ಥರ ಆಗಿತ್ತು. ಅದಕ್ಕೆ ಅವ್ರನ್ನ ಕೇಳಿದೆ. ಇಲ್ಲೆಲ್ಲೂ ನಾನು ಡೆಂಟಿಸ್ಟ್ ಹತ್ರ ಯಾವತ್ತೂ ಹೋಗಿಲ್ಲ, ಹಾಗಾಗಿ ಎಲ್ಲಿದೆ, ಎಲ್ಲಿ ಚೆನ್ನಾಗಿ ನೋಡ್ತಾರೆ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು ನಮ್ಮ ಮನೆ ಹತ್ರನೇ ಸ್ವಲ್ಪ. ಅಲ್ಲಿಗೆ ಹೋದೆ, ಏನು ಹೇಳ್ತಾರೋ ಅಂತ ಭಯದಲ್ಲೇ ಹೋದೆ. ಹೋಗಿ ತೋರಿಸಿದ ತಕ್ಷಣ ಅವ್ರು ಹೇಳಿದ್ದು, ತುಂಬ ವೀಕ್ ಇದೆ, ಹಲ್ಲು ಫುಲ್ಲು ಹೋಗ್ಬಿಟ್ಟಿದೆ, ಬಟ್ ಅದು ರೂಟ್ಸು ತುಂಬ ಸ್ಟ್ರಾಂಗ್ ಆಗಿದೆ. ಹಾಗಾಗಿ ಇದನ್ನು ಹಾಗೆ ನಮಗೆ ತೆಗ್ದು ರಿಮೂವ್ ಮಾಡಲಿಕ್ಕೆ ಆಗಲ್ಲ, ಸರ್ಜರಿನೇ ಮಾಡಿ ತೆಗಿಬೇಕು. ಸರ್ಜನ್ ಕರೆಸಿ ಆಪ್ರೇಷನ್ ಮಾಡಿಸಿದ್ರೆ ಕ್ಲಿಯರ್ ಆಗುತ್ತೆ ಇದು ಪ್ರಾಬ್ಲಮ್ ಅಂತ ಹೇಳಿದ್ರು. ನನಗೆ ಸರ್ಜರಿ ಅಂದ ತಕ್ಷಣ ಫುಲ್ಲು ಭಯ ಸ್ಟಾರ್ಟ್ ಆಗೋಯ್ತು. ಅಬ್ಬ ಅಲ್ಲಿಗೂ ಸರ್ಜರಿ ಮಾಡ್ತಾರಾ, ಏನಪ್ಪ ಹೀಗಾಯಿತು ಅಂತ. ಓಕೆ, ನಾನೇನು ಅಂದ್ಕೊಂಡೆ ಅಲ್ಲಿ ಏನೋ ಕ್ಯಾವಿಟೀಸ್ ಒಳಗಡೆ ಏನಾದರೂ ಆಗಿಬಿಟ್ಟಿರಬೇಕು, ಕ್ಲೀನ್ ಮಾಡಿಸ್ಬಿಟ್ಟು ಸಿಮೆಂಟ್ ಪ್ಲಾಸ್ಟ್ ಎಲ್ಲ ಮಾಡ್ತಾರಲ್ವ, ಆ ಥರ ಏನಾದರೂ ಮಾಡ್ಬೋದು ಅಂತ ಅಂದ್ಕೊಂಡು ಒಂದು ಟೂ ತೌಸಂಡ್ ನನ್ನ ಹತ್ರ ಇತ್ತು, ತೊಗೊಂಡು ಹೋಗಿದ್ದೆ. ಅವ್ರು ಕೇಳಿದ್ದಕ್ಕೆ ಓಕೆ ಅದು ಕ್ಲೀನ್ ಮಾಡಿ ಸಿಮೆಂಟ್ ಪ್ಲಾಸ್ಟ್ ಮಾಡೋದಾದರೆ ಟೂ ತೌಸಂಡ್ ಆಗುತ್ತೆ ಅಂತ ನಾನು ಅಂದ್ಕೊಂಡೆ. ಅವ್ರು ಸರ್ಜರಿ ಅಂದ್ರಲ್ಲ, ಆವಾಗ ಎಷ್ಟಾಗುತ್ತೆ ಅಂತ ಕೇಳಿದ್ದಕ್ಕೆ ಫೈವ್ ತೌಸಂಡ್ ಅಂದರು. ಓಕೆ, ನನ್ನ ಹತ್ರ ಈಗ ಅಷ್ಟು ಮನಿ ಇಲ್ಲ, ಈಗ ಪೇಯ್ನ್ ಕಡಿಮೆ ಆಗೋಂಗೆ ಏನಾದ್ರು ಟ್ರೀಟ್ಮೆಂಟ್ ಕೊಡಿ, ಆಮೇಲೆ ನೆಕ್ಸ್ಟ್ ವೀಕಲ್ಲಿ ನಾನು ಸರ್ಜರಿ ಮಾಡಿಸ್ಕೋತೀನಿ ಅಂತ ಹೇಳಿದೆ. ಅವರು ಇಲ್ಲ, ಈ ಥರ ಪ್ರಾಬ್ಲಮ್ಸು ಬೇಗ ಸಾಲ್ವ್ ಆಗೋಲ್ಲ, ಅದು ಸರ್ಜರಿ ಮಾಡಿಸ್ಕೊಂಡ್ರೆ ಬೇಗ ಒಳ್ಳೆಯದು, ಇಲ್ಲಾಂದರೆ ಇದು ಪೇಯ್ನ್ ಕಿಲ್ಲರ್ಸ್ಗೆಲ್ಲ ಬಗ್ಗೋ ಥರ ನೋವಲ್ಲ, ಈ ಥರ ಬಂದರೆ ತುಂಬ ಬೇಗ ಸರ್ಜರಿ ಮಾಡಿಸಿ ಅಲ್ಲಿ ರಿಮೂವ್ ಮಾಡಿಸಿದ್ರೇ ಓಕೆ ಅಂತ ಹೇಳಿದ್ರು. ಹೌದಾ, ಮತ್ತು ಏನು ಮಾಡೋದು ಅಂದ್ಬಿಟ್ಟು ನಾವು ಕೇಳಿದ್ದಕ್ಕೆ ಅವರು ಒಂದು ಇಂಜೆಕ್ಷನ್ ಹಾಕಿರ್ತೀನಿ ನೋಡೋಣ, ಒಂದು ತ್ರೀ ಡೇಸ್ ಓಕೆ ಪರವಾಗಿಲ್ಲ ಅನಿಸುತ್ತೆ ಅಂದ್ಬಿಟ್ಟು ಒಂದು ಇಂಜೆಕ್ಷನ್ ಹಾಕಿ ಟ್ಯಾಬ್ಲೆಟ್ಸ್ ಎಲ್ಲ ಬರೆದು ಕೊಟ್ಟರು. ತ್ರೀ ಡೇಸ್ಗೆ ಬಂದೆ. ಬಂದು ಮಾತ್ರೆ ಎಲ್ಲ ತೊಗೊಂಡ್ಮೇಲೆ, ಮಾತ್ರೆ ತೊಗೊಂಡಾಗ ಮಾತ್ರ ಪೇಯ್ನ್ ಹೋಗ್ತಾಯಿತ್ತು. ಒಂದು ಫೋರ್ ಫೈವ್ ಅವರ್ಸ್ ಪೇಯ್ನ್ ಇರ್ತಿರಲಿಲ್ಲ. ಮತ್ತು ಅದಕ್ಕಿಂತ ಡಬಲ್ ಪೇಯ್ನ್ ಸ್ಟಾರ್ಟ್ ಆಗ್ತಾಯಿತ್ತು. ಯಪ್ಪ ಹೆಂಗಾಯ್ತಂದ್ರೆ ತ್ರೀ ಡೇಸು ನನಗೆ ಮಾತ್ರೆ ತಗೊಂಡು ಎರಡು ಅವರ್ ಪೇಯ್ನ್ ತಡ್ ಮಾತ್ರೆ ತೊಗೊಂಡ ತಕ್ಷಣವೂ ಹೋಗಲ್ಲ, ಅದು two hours two and half hours ತಗೋತಾಯಿತ್ತು. ಬರೋದು, ಮಕ್ಕಳು ಕರ್ಕೊಂಬರೋದು, ಮಾತ್ರೆ ನುಂಗೋದು, ಮಲ್ಗೋದು, ಪೇಯ್ನ್ ಹೋದಾಗ ಎದ್ದು ಕೆಲಸ ಮಾಡೋದು, ಮತ್ತೆ ಪೇಯ್ನ್ ಸ್ಟಾರ್ಟ್ ಆದರೆ ನಂಗೆ ಆಗೋದೇ ಇಲ್ಲ ಕಂಟ್ರೋಲ್ ಮಾಡಲಿಕ್ಕೆ, ಸುಮ್ಮನೆ ಮಲ್ಕೊಂಬಿಡೋದು, ಆ ಥರ ಆಗೋಯ್ತು. ಏನಪ್ಪ ಮಾಡೋದು ಅಂತ ಒನ್ ಡೇ ಟ್ಯಾಬ್ಲೆಟ್ಸ್ ತೊಗೊಂಡೆ. ನಾನು ಮತ್ತೆ ನೆಕ್ಸ್ಟ್ ಡೇಗೆ ನಮ್ಮ ಮನೆ ಕೆಳಗೆ ಅಂಕಲ್ ಇದ್ದಾರೆ, ಅಂಗಡಿ ಇದೆ, ಆ ಅಂಕಲ್ ಹೇಳಿದ್ರು ನಾನು ಒಂದು ಕಡೆ ನನಗೂ ತುಂಬ ವೀಕ್ ಇದೆ, ಎಲ್ಲ ಹಲ್ಲುಗಳು ತೆಗೆಸ್ಬಿಟ್ಟಿದ್ದೀನಿ, ತುಂಬ ನನಗೆ ತುಂಬಾ ಗೊತ್ತು ಡಾಕ್ಟರ್, ಅಲ್ಲಿ ಹೋಗಿ ಒಂದು ಸಲ ತೋರ್ಸಮ್ಮ ನೋಡೋಣ, ಕಡಿಮೆ ತೊಗೋಬೋದು ಮಾಡಿಕೊಡ್ತಾರೆ ಅಂತ. ಓಕೆ ಅಂದ್ಬಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಆ ಡಾಕ್ಟರ್ ಕಾಡುಗೋಡಿ ಇರೋದು, ಅಲ್ಲಿಗೆ ಆಟೋ ಮಾಡಿಕೊಂಡು ಅವತ್ತು ಹೋದೆ. ಚಿಲ್ಡ್ರನ್ಸ್ ಡೇ ದಿನ ಹೋಗಿದ್ದು ನಾನು. ಚಿಲ್ಡ್ರನ್ಸ್ ಡೇ ಬೇರೆ ಮಕ್ಕಳು ಬೇಗ ಬರ್ತಾರೆ ಅಂತಿದ್ರು, ನಂಗೆ ಪೇಯ್ನ್ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲಲ್ಲ, ಏನು ಮಾಡೋದು, ಹೇಗಾದರೂ ಅದು ಹೋದರೆ ಸಾಕು ಅನ್ನೋ ಹಾಗಾಗಿತ್ತು. ಹಾಗಾಗಿ ಅಲ್ಲಿ ಹೋದೆ. ಅಲ್ಲಿ ಹೋದರೆ ಸೇಮ್ ಅವರು ಅದೇ ಹೇಳಿದ್ರು, ನಮ್ಮ ಕೈಯಲ್ಲಿ ಇದನ್ನು ಮಾಡೋಕ್ಕಾಗಲ್ಲ, ಸರ್ಜರ್ ಸರ್ಜರಿನೇ ಮಾಡಬೇಕು, ಸರ್ಜನ್ನ ಕರೆಸ್ಬೇಕು, ನೀವು ಓಕೆ ಅಂದರೆ ನಾವು ಕರೆಸ್ತೀವಿ ಮಾಡಿಸ್ಕೊಡ್ತೀವಿ ಅಂತ. ಓಕೆ, ಅಲ್ಲಿ ಫೋರ್ ಪಾಯಿಂಟ್ ಫೈವ್ ಹೇಳಿದ್ರು, ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ಅಂತ. ಸರ್, ಟ್ಯಾಬ್ಲೆಟ್ ತೊಗೊಂಡಾಗ ಮಾತ್ರ ಪೇಯ್ನ್ ಕಡಿಮೆ ಆಗುತ್ತೆ, ಆಮೇಲೆ ಮತ್ತೆ ಜಾಸ್ತಿ ಬರುತ್ತೆ, ನಂಗೆ ಕಂಟ್ರೋಲ್ ಆಗ್ತಾಯಿಲ್ಲ ಅಂತ ಹೇಳಿದ್ದಕ್ಕೆ ಅವ್ರು ಏನು ಮಾಡಿದ್ರು, ಒಸಡಿಗೆ ಒಂದು ಇಂಜೆಕ್ಷನ್ ಹಾಕ್ತೀನಿ, ಆವಾಗ ಪೇಯ್ನ್ ಸ್ವಲ್ಪ ಪರವಾಗಿರಲ್ಲ ಅಮ್ಮ, ಒಸಡಿಗೆ ಇಂಜೆಕ್ಷನ್ ಕೊಡಲಾ ಅಂತ ಕೇಳಿದ್ರು. ಇನ್ನೇನು ಮಾಡೋದು, ನನಗೂ ವಿಧಿ ಇಲ್ಲ.
ಪೇಯ್ನ್ ಹೋಗಬೇಕು ನನಗೆ ಅಂದ್ಬಿಟ್ಟು ಓಕೆ ಅಂತೇಳಿ ಹೊಸಡಿಗೆ ಒಂದು ಇಂಜೆಕ್ಷನ್ ಹಾಕಿದ್ರು. ಹಾಕಿದ ತಕ್ಷಣ ಫುಲ್ಲು ಅರ್ಧ ಲಿಡ್ ತುಟಿ ನಾಲ್ಗೆ ಎಲ್ಲ ಫುಲ್ಲು ಮರಗಡ್ದಂಗೆ ಆಗ್ಬಿಡ್ತಲ್ಲಿ. ಏನೂ ನನಗೆ ಸೆನ್ಶ ಸೆನ್ಸೇಷನ್ನೇ ಗೊತ್ತಾಗ್ತಾ ಇಲ್ಲ. ಆಟೋದವರಿಗೆ ಚನ್ನಸಂದ್ರ ಹೋಗಬೇಕು ಅಂತ ಹೇಳೋಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟು ಕಷ್ಟ ಆಗೋಯ್ತು. ಆವಾಗ ಪೇಯ್ನ್ ಫುಲ್ ಕಡಿಮೆ ಆಗೋಯ್ತು. ಇಂಜೆಕ್ಷನ್ ತೊಗೊಂಡಿದ ತಕ್ಷಣ ಪೇಯ್ನ್ ಹೋಯಿತು. ಮನೆಗೆ ಬರೋಷ್ಟ್ರಲ್ಲಿ ಇಂಜೆಕ್ಷನ್ ಪವರೆಲ್ಲ ಹೋಯಿತು. ಮಕ್ಕಳು ಕರ್ಕೊಂಬಂದರೆ ಮತ್ತೆ ಸ್ಟಾರ್ಟು, ಹಿಂಗೆ ಆಗೋಯ್ತು. ಟ್ಯಾಬ್ಲೆಟ್ಸ್ ತೊಗೊಳ್ಳೋದು, ಮಲಗೋದು. ಆ ನೆಕ್ಸ್ಟ್ ಡೇ ಆಗಲ್ಲ ಇದು ಸುಮ್ಮನೆ ಯಾಕೆ ಅಂದ್ಬಿಟ್ಟು ಅಮ್ಮ ಬೈದರು. ಚಂದ್ರು ಮಾಡ್ಸೋಣ ನೆಕ್ಸ್ಟ್ ವೀಕ್ ಅಷ್ಟರಲ್ಲಿ ದುಡ್ಡು ಅಡ್ಜಸ್ಟ್ ಮಾಡ್ಕೊಂಡು ಅಂತ ಪಾಪ ಹೇಳಿದರು. ಸಡನ್ಲಿ ಎಲ್ಲರ ಹತ್ರನೂ ದುಡ್ಡಿರಲ್ಲ ಅಲ್ವಾ ಫ್ರೆಂಡ್ಸ್, ನಮ್ಮ ಥರ ಮಿಡಲ್ ಕ್ಲಾಸ್ ಪೀಪಲ್ಸ್ ಎಲ್ಲ ಹಾಗೆ ಅಲ್ವಾ. ಸಡನ್ನಾಗಿ ಯಾರೂ ದುಡ್ಡು ಇಟ್ಕೊಂಡು ನಾವು it it ಅಷ್ಟೊಂದು ಇಟ್ಕೊಂಡಿರಲ್ಲ, ಏನಾದರೂ ಇದ್ದೇ ಇರ್ತಾವಲ್ಲ ನಮ್ಮ ಖರ್ಚುಗಳು. ಹಾಗಾಗಿ ಅಮ್ಮ ಹತ್ರನೂ ಪಾಪ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಅಮ್ಮ ಮೊನ್ನೆ ಏನೋ ಅಕೌಂಟ್ಗೆ ಆಡಿಗೆ ಆ ಥರ ಕಟ್ಬಿಟ್ಟಿದ್ರು. ಅದಕ್ಕೆ ಅಮ್ಮ ಏನು ಮಾಡೋದು, ನಾನು ಹೆಂಗಾದರೂ ಅಡ್ಜಸ್ಟ್ ಮಾಡಿಕೊಡ್ತೀನಿ, ನೀನು ಫಸ್ಟು ಹೋಗಿ ಡಾಕ್ಟರ್ ಹತ್ರ ಕೇಳು, ಕಾಡುಗೋಡಿಗೇನು ಬೇಡ, ದೂರ ಆಗಿಬಿಡುತ್ತೆ ನಿನಗೆ ಓಡಾಡಲಿಕ್ಕೆ, ಇಲ್ಲೇ ಮನೆ ಹತ್ರ ಹೋಗಿದ್ದಲ್ಲ ಅಲ್ಲೇ ಹೋಗಿ ಕೇಳು, ಅವ್ರ ಸರ್ಜನ್ನ ಕರೆಸಿದ್ರೆ ಇವತ್ತೇ ಫಸ್ಟು ಮಾಡಿಸ್ಕೊಂಬಿಡು ಅಂತ ಹೇಳಿದ್ರು ಫ್ರೈಡೇ. ಆವಾಗ ಮ್ಯಾಮ್ ಕಾಲ್ ಮಾಡಿ ಕೇಳಿದೆ ನಾನು, ಓಕೆ ಇವತ್ತು ಮಾಡಿಸ್ಕೊಂಬಿಡ್ತೀನಿ ಮ್ಯಾಮ್, ನಂಗೆ ಕಂಟ್ರೋಲ್ ಆಗ್ತಾಯಿಲ್ಲ ಪೇಯ್ನ್ ಅಂತ. ಆಯ್ತಂತ ಶುಕ್ರವಾರ ನಾನು ಸರ್ಜರಿ ಮಾಡಿಸಿದ್ದು. ತುಂಬಾ ಭಯ ನನಗೆ, ಹೇಗಿರುತ್ತೋ ಫಸ್ಟ್ ಟೈಮೆಲ್ಲ ಏನಾಗುತ್ತೋ ಅನ್ನೋಷ್ಟು ಭಯ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹೋಗಿ ಅವರು ಇಂಜೆಕ್ಷನ್ಸ್ ಹಾಕ್ತಾರಲ್ಲ, ಹಾಗಾಗಿ ಗೊತ್ತಾಗಲ್ಲ ನಮಗೆ ಪೇಯ್ನ್ ಏನೂ ಗೊತ್ತಾಗಲ್ಲ. ಅದು ಆದಮೇಲೆ ಅದು ಇಂಜೆಕ್ಷನ್ ಪವರೆಲ್ಲ ಹೋದ್ಮೇಲೆ ಮತ್ತೆ ಪೇಯ್ನ್ ಆಗೋದು. ಆಮೇಲೆ ಸ್ವಲ್ಪ ಪರವಾಗಿಲ್ಲ, ಫ್ರೈಡೇ ಸಂಜೆ ರಾತ್ರಿ ಎಲ್ಲ ಸ್ವಲ್ಪ ಪೇಯ್ನ್ ಇತ್ತು, ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದರು. ಆಮೇಲೆ ಪರವಾಗಿಲ್ಲ. ತುಂಬ ಊತ ಇದೆ, ನೀವು ನೋಡ್ದಂಗೆ ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ನಾನು ಆಲ್ರೆಡಿ ಆಪ್ರೇಷನ್ ಆಗಿ ಫೈವ್ ಡೇಸ್ಗೇನೋ ನಾನು ಈ ವಿಡಿಯೋ ಮಾಡಿರೋದು. ಹಾಗಾಗಿ ಪೇಯ್ನ್ ಫುಲ್ ಹೋಗಿದೆ. ಅದು ಒಳಗಡೆ ಊತ ಇದೆ, ಕಾಣಿಸ್ತಾ ಇದೆ ನಿಮಗೆ ಕೆನ್ನೆ ಮೇಲೆ ಊತ ಇರೋದು. ಬರೀ ಜ್ಯೂಸ್ ಅಷ್ಟೇ, ಏನು ಬಾಯ್ ಆ ಮಾಡಲಿಕ್ಕೆ ಆಗಲ್ಲ, ಅಷ್ಟು ಪೇಯ್ನ್ ಇದೆ. ಹಾಗೆ ಹೆಂಗೋ ಮ್ಯಾನೇಜ್ ಮಾಡಿದೆ. ಪಾಪ ಅಮ್ಮಗೂ ಬರೋಕ್ಕಾಗಲಿಲ್ಲ, ಒಬ್ಬಳೇ ಮಕ್ಕಳು ಸ್ಕೂಲಿಗೆ ಬಿಡಲೇಬೇಕು, ಟೆಸ್ಟ್ ಬೇರೆ ಸ್ಟಾರ್ಟ್ ಆಗಿದೆ, ಟೆಸ್ಟಿಗೆ ಓದಿಸ್ಬೇಕು, ಎಲ್ಲ ಮ್ಯಾನೇಜ್ ಮಾಡಲೇಬೇಕು. ಹೆಲ್ತ್ ಸರಿ ಇಲ್ಲ ಅಂತ ಕೂತ್ ಕೂತ್ರೆ ಮಕ್ಕಳನ್ನ ಯಾರು ನೋಡ್ಕೋತಾರಲ್ವ. ಹೀಗಾಯಿತು ಫ್ರೆಂಡ್ಸ್ ನನಗೆ. ಏನಾಯಿತು ಅನ್ನೋದೇ ಗೊತ್ತಾಗಲಿಲ್ಲ, ಒಂಥರ ಕಣ್ಮುಂದೆ ಏನೋ ಬಂದು ಹೋದಂಗಾಯಿತು, ಅಷ್ಟು ಕತೆ ನಡೆದೋಯ್ತು. ಚಿಕ್ಕ ಪ್ರಾಬ್ಲಮ್ ನೋಡೋಕ್ಕೆ ಅನಿಸ್ಬೋದು ನಿಮಗೂ ಕೇಳಿದ್ರೆ, ಅಯ್ಯೋ ಅಷ್ಟೇ ಹಲ್ಲು ನೋವಿಗೆ ಹೀಗೆ ಅಂತ. ಬಟ್ ಆ ಪೇಯ್ನ ಕಂಟ್ರೋಲ್ ಮಾಡೋದು, ಆ ಪೇಯ್ನ್ ತಡ್ಕೊಳ್ಳೋದಿದೆಯಲ್ಲ, ಅದು ಅವ್ರು ಯಾರು ಅನುಭವಿಸಿರ್ತಾರೋ ಅವರಿಗೆ ಗೊತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಫುಲ್ ಸಣ್ಣ ಆಗಿದ್ದೀನಿ. ನನಗೆ ನನ್ನ ವೀಡಿಯೋದಲ್ಲಿ ಈಗ ನಾನು ಎಡಿಟ್ ಮಾಡಬೇಕಾದ್ರೆ ನನಗೆ ಒಂಥರ ಶಾಕ್ ಆಯಿತು, ಇಷ್ಟು ಸಣ್ಣ ಆಗಿದ್ದೀನಾ ಅನ್ನೋ ಥರ. ಒನ್ ವೀಕಿಂದ ಬರೀ ಜ್ಯೂಸು ಗಂಜಿ ಕುಡಿದ್ರೆ ಏನು ಮಾಡಲಿಕ್ಕಾಗಲ್ಲ, ಪೇಯ್ನ್ ಬೇರೆ ತುಂಬ ಇರುತ್ತಲ್ವ, ಅದೆಲ್ಲ ಸಣ್ಣ ಮಾಡಿಬಿಡುತ್ತೆ ಆಟೋಮೆಟಿಕ್ಕಾಗಿ. ಏನು ಪರವಾಗಿಲ್ಲ, ಸಣ್ಣ ಆದರೆ ಏನಂತೆ, ನಾನು ಇರೋದೇ ಮೊದಲಿಂದನೂ ಸಣ್ಣನೇ. ಇವಾಗ ಸ್ವಲ್ಪ ಪರವಾಗಿರಲಿಲ್ಲ. ಈ ಅಮ್ಮ ಅದೇ ಬೈತಾಯಿದ್ರು, ತುಂಬ ಸಣ್ಣ ಆಗಿರ್ತೀಯ ಗೊತ್ತು, ಚೆನ್ನಾಗಿ ತಿನ್ನು ಅಂದರೂ ತಿನ್ನೋಕ್ಕಾಗಲ್ಲ ಅಂತೀಯ ಅಂತ.
ಇವಾಗ ಪರವಾಗಿಲ್ಲ, ಕಂಟ್ರೋಲ್ ಆಗಿದೆ ಪೇಯ್ನ್ ಎಲ್ಲ. ಊತ ಇಳಿದ್ಮೇಲೆ ಒನ್ ವೀಕ್ ಆದಮೇಲೆ ಅದು ಸ್ಟಿಚಸ್ ಬಿಚ್ತೀನಿ ಅಂತ ಹೇಳಿದ್ದಾರೆ, ಸ್ಟಿಚಸ್ ಹಾಕಿದ್ದಾರೆ. ನೋಡಬೇಕು, ಯಾವತ್ತಾದರೂ ಹೋಗಿ ಅದು ಸ್ಟಿಚಸ್ನ ಬಿಚ್ಚಿಸ್ಕೊಂಡು ಬರಬೇಕು ಫ್ರೆಂಡ್ಸ್. ಹೀಗಾಯಿತು ನನ್ನ ಕತೆ. ಸೊ ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡೋಣ, ನಿಮ್ಗೆ ಯಾರಿಗೂ ಗೊತ್ತಿಲ್ಲಲ್ಲ ಏನಕ್ಕೆ ಏನೋ ಇವ್ರ ವೀಡಿಯೋನೇ ಹಾಕಲ್ಲ ಸರಿಯಾಗಿ ಅಂತ ಅನ್ಕೋತೀರಾ. ಬಟ್ ನಮ್ಮ ಪ್ರಾಬ್ಲಮ್ಸ್ ಹೀಗಿರುತ್ತೆ, ಏನು ಮಾಡೋಕ್ಕಾಗುತ್ತೆ. ಪ್ರಾಬ್ಲಮ್ಸ್ ಬಂದರೆ ಗೊತ್ತಾಗೋದೇ ಇಲ್ಲ, ಒಂದೇ ಸಮ ಬಂದುಬಿಡ್ತವೆ. ಹೀಗಾಯಿತು. ಹಾಗಾಗಿ ಬೆಳಗ್ಗೆ ಹೊತ್ತು ಎದ್ದೇಳಿಕೆ ಆಗಲ್ಲ, ಯಾಕೋ ಸ್ವಲ್ಪ ಸುಸ್ತಿರುತ್ತಲ್ವ, ಬರೀ ಜ್ಯೂಸ್ ಲಿಕ್ವಿಡ್ ಐಟಮ್ಸ್ನ ಯೂಸ್ ಮಾಡಿ ಎಲ್ಲ ಕೆಲಸನೂ ಮಾಡ್ಕೊಂಡಿರೋ ಸ್ವಲ್ಪ ಸುಸ್ತು ಅನಿಸುತ್ತೆ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತ ಫೋರ್ ಫೋರ್ ತರ್ಟಿ ಅಲಾರಾಮ್ ಇಟ್ಟಿದ್ದು, ಎದ್ದೇ ಇಲ್ಲ, ಫೈವ್ ಫಾರ್ಟಿ ಫೈವ್ಗೆ ಎದ್ದಿದ್ದು. ಹಾಗಾಗಿ ಇವತ್ತು ಮ್ಯಾಗಿ ಮಾಡಿಕೊಟ್ಬಿಡೋಣ ಮಕ್ಕಳಿಗೆ ಅಂದ್ಬಿಟ್ಟು ಆ ಪನ್ನೀರು ವೆಜಿಟೇಬಲ್ಸ್ ಎಲ್ಲ ಹಾಕಿ ಮ್ಯಾಗಿ ಮಾಡಿದೆ. ಮ್ಯಾಗಿ ಅಲ್ಲೂ ಇಲ್ಲ ಸ್ಕೂಲಲ್ಲಿ, ಬಟ್ ಒಂದೊಂದು ಸಲ ತೊಗೊಂಡೋದ್ರೆ ಏನೂ ಮಾಡಲ್ಲ ಅಂದ್ಬಿಟ್ಟು ಮಾಡಿ ಬಾಕ್ಸ್ಗೆ ಹಾಕಿದೆ. ಅವ್ರಿಗೆ ಇವಾಗ ತಿನ್ನಲಿಕ್ಕೆ ಆಮ್ಲೆಟ್ ಹಾಕ್ಕೊಡ್ತಾ ಇದ್ದೀನಿ. ಕಾರ್ತಿಕದಲ್ಲಿ ನಾವು ನಾನ್ ವೆಜ್ ತಿನ್ನೋದು ಇಲ್ಲ, ಮಾಡ್ತಾನೂ ಇರಲಿಲ್ಲ. ಬಟ್ ಇವಾಗ ಮಕ್ಕಳಿಗೆ ಡ್ಯಾನ್ಸ್ ಕ್ಲಾಸ್ ಕೂಡ ತುಂಬ ಟೈಮ್ ಎಕ್ಸ್ಟ್ರಾ ಅವರ್ಸ್ ತಗೋತಾ ಇದ್ದಾರೆ. ಹಾಗಾಗಿ ಅವರಿಗೂ ಸ್ಟ್ರೆಂತ್ ಬೇಕಲ್ಲ, ನಾವು ಮೊಟ್ಟೆನೂ ಅವಾಯ್ಡ್ ಮಾಡೋದು ಬೇಡ, ಮಕ್ಕಳಿಗೆ ಮಾತ್ರ ಕೊಡೋಣ ಅಂದ್ಬಿಟ್ಟು ಈ ಸಲ ಮೊಟ್ಟೆ ಮಾಡಿಕೊಡ್ತಾ ಇದ್ದೀನಿ. ನಾವು ತಿಂತಾ ಇಲ್ಲ, ಅಮ್ಮ ಬೈದರು ಏನಾಗಲ್ಲ ಮಾಡಿಕೊಡು, ನಾವು ಇಷ್ಟೊಂದು ನಿಯಮ ಮಾಡಿದ್ರೇ ಹಿಂಗೆಲ್ಲ ಇಲ್ದಿದ್ದೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಎಷ್ಟು ಬೇಕೋ ಅಷ್ಟಿದ್ರೆ ಸರಿ ಅಂತ ಬೇಜಾರಾಗ್ಬಿಡುತ್ತೆ ಕೆಲವೊಂದು ಸಲ, ಏನು ಮಾಡೋದು. ಅದಕ್ಕೆ ಈ ಸಲ ಕಾರ್ತಿಕದಲ್ಲಿ ಮೊಟ್ಟೆ ಒಂದು ಮಾಡಿದ್ದೀನಿ ಮನೆಯಲ್ಲಿ, ಮಕ್ಕಳಿಗೆ ಆಮ್ಲೆಟ್ ಮತ್ತು ಆ್ಯಪಲ್ ಜ್ಯೂಸ್ ಮಾಡಿಕೊಡೋಣ ಅಂತ ಮಾಡಿಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಹೆಲ್ತ್ ಅಪ್ಸೆಟ್ ಆದರೆ ಎಷ್ಟು ಪ್ರಾಬ್ಲಮ್ಸ್ ಇರುತ್ತಲ್ಲ, ಅದು ಮಕ್ಕಳಿರೋ ಮನೆಯಲ್ಲಂತೂ ತುಂಬಾ ಕಷ್ಟ ಆಗುತ್ತೆ. ಪಾಪ ನನ್ನ ಮಕ್ಕಳಂತೂ ಹೇಗೆ ಅಂದರೆ ಪಾಪ ಸ್ಕೂಲಿಂದ ಬಂದು ಎಲ್ಲ ಅವರೇ ಮ್ಯಾನೇಜ್ ಮಾಡ್ಕೋತಾಯಿದ್ರು. ನಾನು ಬಾಕ್ಸೆಲ್ಲ ತೊಳೆಯೋಕೆ ಹಾಕಿ ಊಟ ಇರೋದನ್ನ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ಬಿಟ್ಟು ಮಲಗಿಬಿಡ್ತಿದ್ದೆ. ಅವರು ಪಾಪ ಹಾಕ್ಕೊಂಡು ತಿಂದು ಡ್ಯಾನ್ಸ್ ಮಾಡೋದು, ಇಲ್ಲ ಹೋಮ್ವರ್ಕ್ ಮಾಡೋದು ಮಾಡ್ತಾಯಿದ್ರು. ನನಗೆ ಪೇಯ್ನ್ ಕಡಿಮೆ ಆದಮೇಲೆ ಎದ್ಬಿಟ್ಟು ಆಮೇಲೆ ಏನಾದರೂ ಒಂದು ಸ್ವಲ್ಪ ಮಾಡಿಕೊಡೋದು, ಹೀಗೆ ಮಾಡಿಬಿಟ್ಟೆ. ಅಡುಗೆ ಕೂಡ ಮಾಡೋಕ್ಕೆ ಆಗ್ತಾಯಿರಲಿಲ್ಲ, ಯಾವುದಾಗತ್ತೆ ಅದು ಮಾಡಿಡೋದು ಮಲಗೋದು, ಮಾಡಿಡೋದು ಮಲಗೋದು, ಹೀಗೆ ಆಯಿತು. ಎಷ್ಟು ಸಣ್ಣ ಪ್ರಾಬ್ಲಮಿಂದ ಎಷ್ಟು ಕಷ್ಟ ಆಗುತ್ತಲ್ವ ಫ್ರೆಂಡ್ಸ್. ಹೀಗಾಯಿತು ನೋಡೋಣ, ಇವಾಗ ಎಲ್ಲ ಸರಿ ಹೋಗಿದೆ, ಇನ್ನು ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದು ಏನಾದರೂ ಪ್ರಾಬ್ಲಮ್ ಇದ್ದಾಗ ಸುಮ್ಮನೆ ಫಸ್ಟ್ ತೋರಿಸೋದೇ ಒಳ್ಳೇದನ್ಸುತ್ತೆ. ನಮಗೇನಾದರೂ ಅನಿಸ್ದಾಗ ಅದನ್ನು ಹೋಗಿ ಡಾಕ್ಟರ್ ಹತ್ರ ತೋರಿಸ್ಕೊಂಬಿಡ್ಬೇಕು. ನೋಡಿ, ಹಲ್ಲು ಒಂದು ಕಿಂಡಿ ಆಗಿದೆ ಅಂತ ಬಿಟ್ಟಿದ್ದಕ್ಕೆ ಎಷ್ಟು ದೊಡ್ಡ ಸಮಸ್ಯೆ ಆಯಿತು. ಸೊ ಆ ಥರ ಸಮಸ್ಯೆ ಇದ್ದಾಗ ಯೋಚನೆ ಮಾಡಬೇಡಿ, ದುಡ್ಡು ಇವತ್ತಿರುತ್ತೆ ನಾಳೆ ಹೋಗುತ್ತೆ. ಹೋಗಿ ಫಸ್ಟು ಚೆಕಪ್ ಮಾಡಿಸ್ಕೊಂಬಿಡಿ, ಆವಾಗ ದೊಡ್ಡ ಸಮಸ್ಯೆ ಆಗೋದಿಲ್ಲ, ಚಿಕ್ಕದ್ರಲ್ಲೇ ಸಾಲ್ವ್ ಆಗಿಬಿಡುತ್ತೆ ಅಂತ ಹೇಳ್ಬೋದು.
ಇವಾಗ ಆ್ಯಪಲ್ ಜ್ಯೂಸ್ ಮಾಡಿದೆ. ನನ್ನ ಮಗ ಬೆಳ ಬೆಳಗ್ಗೆ ಆಮ್ಲೆಟ್ ತಿನ್ನೋಕೆ ಇಷ್ಟಪಡಲ್ಲ, ಹಾಗಾಗಿ ಸುಚಿಗೆ ಆಮ್ಲೆಟ್ ಮಾಡಲಿಲ್ಲ. ಮಕ್ಕಳಿಗೆ ಕವನ ಕೀರ್ತನಾಗ ಮಾತ್ರ ಆಮ್ಲೆಟ್, ಅವನು ಮ್ಯಾಗಿನೇ ತಿನ್ಸಿ ಕಳ್ಸೋಣ ಅಂತ ಅಂದ್ಕೊಂಡೆ. ಆ್ಯಪಲ್ ಜ್ಯೂಸ್ ಕೂಡ ರೆಡಿ ಆಯಿತು. ಹೀಗಿದೆ ಫ್ರೆಂಡ್ಸ್. ನಂದು ಕೂಡ ಬರೀ ಜ್ಯೂಸೇ ಅಲ್ಲ, ಇವತ್ತು ಏನಾದರೂ ಪೈನಾಪಲ್ ಜ್ಯೂಸ್ ಏನಾದರೂ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಯಾವುದಾದ್ರೂ ದಿನ ಅಷ್ಟೇ ಬರೀ ಪೈನಾಪಲ್ ಜ್ಯೂಸು, ಎಳನೀರು, ಇದೇ ಥರ ರಾಗಿ ಗಂಜಿ ಇಲ್ಲ ಇದು ರವೆ ಗಂಜಿ ಅದೇ ಥರ ಮಾಡಿಟ್ಕೊಳ್ಳೋದು, ಕುಡಿಯೋದು, ಈ ಥರನೇ ಮಾಡಿದ್ದೆ. ಇವಾಗ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಸ್ನಾನ ಎಲ್ಲ ಆಯಿತು. ಇವಾಗ ಸ್ವಲ್ಪ ಜ್ಯೂಸ್ ಕುಡಿಯೋಣ. ಪೈನಾಪಲ್ ಜ್ಯೂಸನ್ನ ಮಾಡಿ ಇಟ್ಕೊಂಡಿದ್ದೆ. ಹಸ್ಬೆಂಡ್ ಬೆಳಗ್ಗೆ ಟಿಫನ್ ಜೊತೆ ಕುಡಿದ್ಬಿಟ್ಟು ಅವ್ರ ಆಫೀಸ್ಗೆ ಹೋದರು. ನಾನೊಂದು ಗ್ಲಾಸ್ ಹಾಗೆ ಎತ್ತಿಟ್ಟಿದ್ದೆ. ಇವಾಗ ಕುತ್ಕೊಂಡು ಹಾಗೆ ಕುಡಿತಾ ಇದ್ದೀನಿ. ಇವಾಗ ಸ್ವಲ್ಪ ಪರವಾಗಿಲ್ಲ, ಊತ ಕಡಿಮೆ ಆಗಿದೆ ಅಲ್ಲ, ಒಂದು ಸ್ಪೂನ್ ಒಳಗೋಗುವಷ್ಟು ಬಾಯಿ ತೆಗಿಬೋದು. ಹಾಗಾಗಿ ಬಿಸಿ ಅನ್ನ ಮಾಡಿದಾಗ ಅದನ್ನು ಫುಲ್ಲು ತುಪ್ಪ ಹಾಕಿಬಿಟ್ಟು ಉಪ್ಪು ಹಾಕಿ ಕಲಸ್ಬಿಟ್ಟು ಸ್ವಲ್ಪ ಸ್ವಲ್ಪ ತಿನ್ಲಿಕ್ಕೆ ಟ್ರೈ ಮಾಡಿದೆ. ಪರವಾಗಿಲ್ಲ, ಒಂದು ಸ್ವಲ್ಪ ಒಂದು ಐದಾರು ಸ್ಪೂನಷ್ಟು ತಿನ್ಬೋದು. ನೋಡಬೇಕು, ಇನ್ನೊಂದು ಟೂ ಡೇಸ್ ಫುಲ್ಲು ಅದು ಪೇಯ್ನ್ ಕಡಿಮೆ ಆದಮೇಲೆ ಊಟ ಮಾಡ್ಬೋದು ಅನಿಸುತ್ತೆ. ಬಟ್ ಖಾರ ತಿಂದ ಸ್ವಲ್ಪ ಟಚ್ ಆದ್ರೂ ತುಟಿಯೆಲ್ಲ ತುಂಬ ಉರಿಯುತ್ತೆ. ಏನು ಮಾಡೋದು ನೋಡಿ, ಊತ ಈಗ ಸ್ವಲ್ಪ ಕಡಿಮೆ ಇದೆ. ನೀವು ಫಸ್ಟು ಆಪ್ರೇಷನ್ ಆಗಿ ನೆಕ್ಸ್ಟ್ ಡೇಗೆ ನೋಡಬೇಕಿತ್ತು, ತುಂಬ ಫುಲ್ಲು ಒಂದು ಕಡೆ ಸೈಡ್ ಕಿವಿ ಹತ್ರದಿಂದ ಗದ್ದ ಕೆನ್ನೆ ಎಲ್ಲ ಊದ್ಕೊಂಬಿಟ್ಟಿತ್ತು. ನನಗೆ ವಿಡಿಯೋ ಆವಾಗ ಮಾಡಬೇಕು ಅಂತ ಅನ್ನಿಸ್ತು, ಬಟ್ ಮಾಡಲಿಕ್ಕೆ ಟೈಮ್ ಆಗಿಲ್ಲ ಅಂತಲೇ ಹೇಳ್ಬೋದು. ಅದು ಪೇಯ್ನ್ ಜೊತೆ ಮಕ್ಕಳನ್ನ ಮ್ಯಾನೇಜ್ ಮಾಡಿಕೊಂಡು ಅದೇ ಆಗೋಯ್ತು ಹೊರತು ನನಗೆ ವಿಡಿಯೋ ಕಡೆ ಗಮನನೇ ಆಗಲಿಲ್ಲ. ಅದು ಯೋಚನೆ ಸ್ಟಾರ್ಟ್ ಆಯಿತು, ನಾನು ಏನೋ ಮಾಡಬೇಕಂತ ಅನ್ಕೋತೀನಿ, ಬಟ್ ಎಲ್ಲದೂ ಹಿಂಗೆ ಆಗುತ್ತೆ. ಅದೇನಂತಾನೆ ಗೊತ್ತಿಲ್ಲ, ಅದೇನೋ ಯಾವುದ್ರಲ್ಲೂ ಸಕ್ಸಸ್ ಆಗೋ ಅದೃಷ್ಟ ಇಲ್ಲ ಅನಿಸುತ್ತೆ. ಎಲ್ಲೆಲ್ಲೋ ಏನೇನೋ ಕಲ್ತು ಏನೇನೋ ಮಾಡ್ತೀನಿ, ಬಟ್ ನನಗೆ ಯಾವುದ್ರಲ್ಲೂ ಒಳ್ಳೇದಾಗ್ತಾ ಇಲ್ಲ ಅಂತಲೇ ಬೇಜಾರು. ಬಟ್ ಏನು ಮಾಡೋದು, ಯೋಚನೆ ಅಂತೂ ತುಂಬ ಇದೆ. ಬಟ್ ಯಾವಾಗ ಸಕ್ಸಸ್ ಆಗ್ತೀನೋ, ಯಾವುದ್ರಲ್ಲಿ ಸಕ್ಸಸ್ ಆಗ್ತೀನೋ ಅದಂತೂ ಗೊತ್ತಿಲ್ಲ. ನೋಡೋಣ, ನಮ್ಮ ಪ್ರಯತ್ನ ನಾವು ಮಾಡ್ತಾನೆ ಇರ್ತೀವಿ. ಇದು ಪಾಮ್ ಟ್ರೀ ಆಚೆ ಇಟ್ಟಿದೆ, ಸ್ವಲ್ಪ ತುಂಬ ಎಲ್ಲೋ ಆಗ್ತಾಯಿತ್ತು ಲೀವ್ಸ್ ಎಲ್ಲ, ಹಾಗಾಗಿ ಮನೆ ಒಳಗೆ ಇಟ್ಕೊಂಡಿದ್ದೀನಿ ನೋಡೋಣ ಅಂತ. ಇವಾಗ ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ, ನೋಡಬೇಕು. ಒಳಗಡೆನೇ ಇದ್ದರೆ ಚೆನ್ನಾಗಿರುತ್ತೇನೋ ಒಂಥರ ಗ್ರೀನ್ ಪ್ಲ್ಯಾಂಟ್ಸ್ ಒಳಗಡೆ ಇದ್ದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಮನಿ ಪ್ಲ್ಯಾಂಟ್ ಯಾಕೋ ಚೆನ್ನಾಗಿ ಬರಲಿಲ್ಲ ಒಳಗಡೆ ಇಟ್ಕೊಂಡಿದ್ದು, ಅದು ಮತ್ತೆ ಆಚೆ ಇಟ್ಟಿದ್ದೀನಿ. ಇವೆರಡು ಗಿಡ ಒಳಗಡೆ ಇಟ್ಟಿದ್ದೀನಿ. ಸೊ ಅದು ಲೀವ್ಸ್ ಒಂದೆರಡು ಹಣ್ಣಾಗಿತ್ತು, ಕಟ್ ಮಾಡಿ ಹಾಕಿದೆ. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನನಗೆ ಸದಾ ಬೇಕೇ ಬೇಕು ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆ ಸಿಗ್ತೀನಿ. Take care, love you all, bye bye.